ಎಲ್ಲರಿಗೂ ನಮಸ್ಕಾರಗಳು. Karnataka ರಾಜ್ಯ ಸರ್ಕಾರಿ ನೌಕರರ ವೇತನಕ್ಕೆ ಸಂಬಂಧಿಸಿದಂತೆ, ವಿಶೇಷವಾಗಿ 7ನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಆದ್ಮೇಲೆ ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ 7ನೇ ವೇತನ ಆಯೋಗದ ಒಂದು ಗಡುವು 15/3/2024ಕ್ಕೆ ಮುಕ್ತಾಯವಾಗ್ತದೆ. ನಿನ್ನೆಯ ಸಂಪೂರ್ಣ ದಿನ ಸಂಪೂರ್ಣ Karnatakaದ ಎಲ್ಲ ರಾಜ್ಯ ಸರ್ಕಾರಿ ನೌಕರರಲ್ಲಿ ಅಸಮಾಧಾನ ಇತ್ತು. ಯಾಕಂದರೆ ನಿನ್ನೆ 15/3/2024ಕ್ಕೆ ವರದಿ ಸಲ್ಲಿಕೆ ಆಗಲಿಲ್ಲ. ಆದರೆ ಒಂದು ಖುಷಿ ನೀಡುವಂಥ ಒಂದು ವಿಷಯ ಏನಂದರೆ, ಇಂದು 16/3/2024ಕ್ಕೆ 7ನೇ ವೇತನ ಆಯೋಗವು ತನ್ನ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಲ್ಲಿ ಸಲ್ಲಿಸಲಿದೆ. ಈ ಒಂದು ನಿಟ್ಟಿನಲ್ಲಿ, ಯಾಕೆಂದರೆ ಈ ಒಂದು ಚುನಾವಣೆ ನೀತಿ ಸಂಹಿತೆ ಕೂಡ ಒಂದು ಜಾರಿಗೆ ಆಗುವಂಥ ಕ್ಷಣಗಣನೆ ನಡೀತಾ ಇದೆ. ಈ ಒಂದು ನೀತಿ ಸಂಹಿತೆ ಘೋಷಣೆ ಆಗುವುದಕ್ಕಿಂತ ಮುಂಚೆನೇ ಈ ಒಂದು ವರದಿ ಸಲ್ಲಿಕೆ ಆಗುವಂಥದ್ದು ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ಇಂದು ಬೆಳಗ್ಗೆ 10 ಗಂಟೆಗೆ ಈ ಒಂದು ವರದಿ ಸಲ್ಲಿಕೆ ಆಗಲಿದೆ ಎಂದು ಅಧಿಕೃತವಾಗಿರುವಂಥ ಮಾಹಿತಿಗಳು ತಿಳಿಸ್ತಾ ಇವೆ. ಜೊತೆಯಲ್ಲಿ ಈ ವರದಿಯಲ್ಲಿ ಏನಿದೆ, ಈ ವರದಿಯಲ್ಲಿ ಎಷ್ಟು ಫಿಟ್ಮೆಂಟ್ ಆಗ್ತಾ ಇದೆ, ಈಗಾಗಲೇ ಒಂದು ಮಧ್ಯಂತರ ಪರಿಹಾರ 17% ಈಗಾಗಲೇ ಅನೌನ್ಸ್ಮೆಂಟ್ ಆಗಿದೆ. ಒಟ್ಟಾರೆಯಾಗಿ ಓವರಾಲ್ ಆಗಿ 40 to 45% ಈ ಒಂದು 7ನೇ ವೇತನ ಆಯೋಗದಲ್ಲಿ ವೇತನ ಹೆಚ್ಚಳ ಆಗಬೇಕು ಎಂದು ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಒಂದು ಬೇಡಿಕೆಯಾಗಿತ್ತು. ಈಗ ಈ ಒಂದು ವರದಿಯಲ್ಲಿ 30ರಿಂದ 35%ವರೆಗೆ ವೇತನ ಏರಿಕೆ ಮಾಡಲಾಗಿದೆ ಎಂಬ ಒಂದು ಮಾಹಿತಿ ದೊರೀತಾ ಇದೆ. ಈಗಾಗಲೇ 17% ಕೊಟ್ಟಿರೋದ್ರಿಂದ ಇನ್ನು 13% ಕೊಟ್ಟರೆ ಟೋಟಲ್ 30% ಏರಿಕೆ ಆಗ್ತದೆ. 30ರಿಂದ 35ರವರೆಗೆ ಒಂದು ವೇತನ ಏರಿಕೆಯನ್ನು ಒಂದು ಶಿಫಾರಸು ಈ ಒಂದು ಆಯೋಗ ಮಾಡಿದೆ ಎಂಬ ಒಂದು ಅಧಿಕೃತ ಮಾಹಿತಿಗಳು ತಿಳಿಸ್ತಾ ಇವೆ. ಜೊತೆಯಲ್ಲಿ ಈ ಒಂದು 7ನೇ ವೇತನ ಆಯೋಗದಲ್ಲಿ ಕನಿಷ್ಠ ಬೇಸಿಕ್ ಏನಿರುತ್ತೆ, ಮೂಲ ವೇತನದಲ್ಲಿ ಕೂಡ ಹೆಚ್ಚಳ ಮಾಡಲಾಗಿದ್ದು, ಈ ಒಂದು ರೇಟ್ ಆಫ್ ಇನ್ಕ್ರಿಮೆಂಟ್ ಏನಿದೆ ಅದರಲ್ಲಿ ಕೂಡ ಸಾಕಷ್ಟು ಬದಲಾವಣೆಯನ್ನು ಮಾಡಲಾಗಿದೆ ಎಂದು ಮೂಲಗಳು ತಿಳಿಸ್ತಾ ಇವೆ. ಆತ್ಮೀಯರೇ, ಯಾವುದಕ್ಕೂ ಕೂಡ ಇಂದು ವರದಿ ಸಲ್ಲಿಕೆ ಆದ ನಂತರ ಸರ್ಕಾರವು ಆ ವರದಿಯನ್ನು ಯಥಾವತ್ತಾಗಿ ಅನುಷ್ಠಾನಗೊಳಿಸಬಹುದು ಅಥವಾ ಅದರಲ್ಲಿ ಒಂದಿಷ್ಟು ಬದಲಾವಣೆಯನ್ನು ಮಾಡಿ ಆ ವರದಿಯನ್ನು ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಇದೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ ಬೆಲೆ ಏರಿಕೆ ಆಗ್ತಿರುವಂಥ ಈ ಒಂದು ದಿನಮಾನಗಳಲ್ಲಿ ಒಂದು ಖುಷಿಯನ್ನು ನೀಡುವಂತಹ ವಿಚಾರಗಳು ಸರ್ಕಾರವು ನೀಡಲಿ ಅಂತ ಹೇಳ್ತಾ, ಜೈ ಹಿಂದ್, ವಂದೇ ಮಾತರಂ.